ಕಿರುತೆರೆ ವೀಕ್ಷಕರಿಗೆ ನಮಸ್ಕಾರ. Zee kannada ವಾಹಿನಿಯಲ್ಲಿ ಮೂಡಿಬರ್ತಿರುವ ಜನಪ್ರಿಯ ಧಾರಾವಾಹಿಗಳ ಪೈಕಿ ಲಕ್ಷ್ಮೀ ನಿವಾಸವೂ ಒಂದು. ಸದ್ಯ ಪ್ರಸಾರ ಆಗ್ತಿರುವ ಧಾರಾವಾಹಿಗಳ ಪೈಕಿ ಬಹುದೊಡ್ಡ ತಾರಾಗಣವನ್ನು ಹೊಂದಿರುವ ಧಾರಾವಾಹಿ ಅಂದರೆ ಅದು ಲಕ್ಷ್ಮೀ ನಿವಾಸ. ಈ ಧಾರಾವಾಹಿ TRPಯಲ್ಲೂ ಮುಂದಿದೆ. ಇನ್ನು ಧಾರಾವಾಹಿಯ ಕತೆ ಸಾಕ್ತಿರುವ ರೀತಿಯಂತೂ ಅದ್ಭುತವಾಗಿದೆ. ಹೆಚ್ಚು ಎಳೆಯದೆ ಪ್ರತಿಯೊಂದು ಎಪಿಸೋಡ್ ರೋಚಕತೆಯನ್ನು ಮೂಡಿಸ್ತಾ ಇದೆ. ಮುಖ್ಯ ಕಥೆಯಲ್ಲಿ ಹೆಚ್ಚು ಉಪಕಥೆಗಳು ಇರೋದ್ರಿಂದ ಎಪಿಸೋಡ್ಗಳು ಬೋರ್ ಹೊಡೆಯೋದಿಲ್ಲ. ಪ್ರತಿ ಎಪಿಸೋಡ್ನಲ್ಲಿ ವಿಭಿನ್ನ ಪಾತ್ರಗಳು ಈ ಧಾರಾವಾಹಿಯನ್ನು ಮತ್ತಷ್ಟು ಇಂಟ್ರೆಸ್ಟಿಂಗ್ ಮಾಡಿದೆ. ಅಂತಹ ರೋಚಕತೆ ಮೂಡಿಸಿರುವ ಪಾತ್ರಗಳಲ್ಲಿ ಲಕ್ಷ್ಮೀ ಶ್ರೀನಿವಾಸ್ ದಂಪತಿಯ ಪುತ್ರ ಹರೀಶ್ ಪಾತ್ರವೂ ಒಂದು. ಇತ್ತೀಚೆಗೆ ಧಾರಾವಾಹಿಯ ಕತೆ ಸಿಂಚನ ಮತ್ತು ಹರೀಶ್ ಸುತ್ತ ಸುತ್ತುತ್ತಾ ಇದೆ. ಅವರು ಮಾಡಿಕೊಳ್ತಿರುವ ಸಾಲು ಸಾಲು ಎಡವಟ್ಟುಗಳು ವೀಕ್ಷಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಅಷ್ಟು ಅದ್ಭುತವಾಗಿ ಮನೋಜ್ಞವಾಗಿ ಪಾತ್ರಕ್ಕೆ ಜೀವ ತುಂಬಿದ್ದಾರೆ ಹರೀಶ್ ಪಾತ್ರಧಾರಿ. ಇನ್ನು ಈ ಪಾತ್ರವನ್ನ ನಿಭಾಯಿಸ್ತಿರೋದು ಯಾರು ಅಂತ ಕೇಳಿದ್ರೆ ನೀವು ಖಂಡಿತವಾಗ್ಲೂ ಶಾಕ್ ಆಗ್ತೀರಾ. ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿದೆ ಈ ಪಾತ್ರಧಾರಿಯ ಹಿನ್ನೆಲೆ. ಹಾಗಾದ್ರೆ ಹರೀಶ್ ಪಾತ್ರಧಾರಿ ನಿಜಕ್ಕೂ ಯಾರು, ಅವರ ಹಿನ್ನೆಲೆ ಏನು, ಅವರು ಈ ಹಿಂದೆ ಯಾವೆಲ್ಲ ಧಾರಾವಾಹಿಯಲ್ಲಿ ಕಾಣಿಸ್ಕೊಂಡಿದ್ರು, ಆ ಎಲ್ಲದರ ಬಗ್ಗೆ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ಸಹ ಲಕ್ಷ್ಮೀ ನಿವಾಸ ಧಾರಾವಾಹಿಯನ್ನ ಪ್ರತಿನಿತ್ಯ ಮಿಸ್ ಮಾಡದೆ ನೋಡೋದಾದ್ರೆ ತಪ್ಪದೇ ಈ ವಿಡಿಯೋವನ್ನ ಲೈಕ್ ಮಾಡೋ ಮೂಲಕವಾಗಿ ತಿಳಿಸಿ. ಹಾಗೆ ಕನ್ನಡ ಕಿರುತೆರೆಯ ಧಾರಾವಾಹಿ ಲೋಕದ ಎಲ್ಲ ಸಂಪೂರ್ಣ ಮಾಹಿತಿಗಾಗಿ ತಪ್ಪದೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಸಿಂಚನಾ ಪತಿಯ ಪಾತ್ರ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ವೀಕ್ಷಕರ ಮನಗೆದ್ದಿರುವ ಹರೀಶ್ ಪಾತ್ರಧಾರಿ ನಿಜಕ್ಕೂ ಯಾರು, ಅವರ ಹಿನ್ನೆಲೆ ಏನು ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸಿದೆ. ಧಾರಾವಾಹಿಯಲ್ಲಿ ತಂದೆ ತಾಯಿಯನ್ನ ಅರ್ಥ ಮಾಡಿಕೊಳ್ಳದೆ ಹೆಂಡತಿಯ ಗುಲಾಮ ಅಂತ ಬಯಸಿಕೊಳ್ಳುವಂತಹ ಹರೀಶ್ ಹಣದ ವಿಚಾರದಲ್ಲಿ ಮನೆಯವರಿಗೇನೆ ಮೋಸ ಮಾಡಿದ್ದಾನೆ. ಮನೆಯಿಂದಲೇ ಒಡವೆ ಹಣವನ್ನು ಕದ್ದು ಆನ್ಲೈನ್ನಲ್ಲಿ ಜೂಜಾಡಿ ಎಲ್ಲವನ್ನ ಕಳೆದುಕೊಳ್ತಿದ್ದಾನೆ. ಮುಂದೇನ್ ಮಾಡ್ತಾನೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸಿದೆ. ಲಕ್ಷ್ಮೀ ನಿವಾಸ ಧಾರಾವಾಹಿ ಇಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿ ಮೂಡಿಬರಲು ಈ ಒಂದು ಪಾತ್ರವೂ ಸಹ ಕಾರಣ. ನಾಯಕ ನಾಯಕಿಯಂತೆಯೇ ಪ್ರಾಮುಖ್ಯತೆಯನ್ನು ಹೊಂದಿರುವಂತಹ ಪಾತ್ರ. ಈ ಹರೀಶ್ ಪಾತ್ರದಲ್ಲಿ ಅದ್ಭುತವಾಗಿ ನಟಿಸಿ ಕಿರುತೆರೆ ವೀಕ್ಷಕರ ಮನಸೆಳೆದ ಹ್ಯಾಂಡ್ಸಮ್ ಹುಡುಗನ ಹೆಸರು ಅಜಯ್ ರಾಜ್. ಇವರು ಕನ್ನಡದ ಹ್ಯಾಂಡ್ಸಮ್ ನಟರಲ್ಲಿ ಒಬ್ರು. ಸಿನಿ ಪ್ರೇಕ್ಷಕರಿಗಂತೂ ಇವರ ಪರಿಚಯ ಇದ್ದೇ ಇರುತ್ತೆ. ಯಾಕಂದ್ರೆ ಇವರು ಸಿನಿಮಾ ಹಾಗೆ ಸೀರಿಯಲ್ನಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ನಟ ಅಜಯ್ ರಾಜ್ 1986ರ ಅಕ್ಟೋಬರ್ 7ರಂದು ಜನಿಸಿದ್ರು. ಡಿಗ್ರಿ ವ್ಯಾಸಂಗ ಮಾಡಿರುವ ಇವರು ನಂತರ ನಟನೆಯತ್ತ ಮುಖ ಮಾಡಿದ್ರು. ಇನ್ನು ವೀಕ್ಷಕರೇ, ನಿಮಗೆ ಮುಕ್ತಾ ಸೀರಿಯಲ್ ನೋಡಿರುವ ನೆನಪಿರಬಹುದು ಅಥವಾ ಮುಕ್ತಾ ಸೀರಿಯಲ್ ಬಗ್ಗೆ ಕೇಳಿರಬಹುದು. ದಶಕಗಳ ಹಿಂದೆ TN Sitaram ಅವರ ನಿರ್ದೇಶನದಲ್ಲಿ ETV ವಾಹಿನಿಯಲ್ಲಿ ಮುಕ್ತಾ ಸೀರಿಯಲ್ ಪ್ರಸಾರ ಆಗ್ತಿತ್ತು. ಅದರಲ್ಲಿ ನಂಜುಂಡಿ ಪಾತ್ರದಲ್ಲಿ ನಟಿಸಿದ್ದು ಇದೇ ಅಜಯ್ ರಾಜ್.
ಈ ಪಾತ್ರದ ಮೂಲಕ ಅವರು ಅಪಾರ ಜನಪ್ರಿಯತೆಯನ್ನು ಪಡೆದುಕೊಂಡಿದ್ದಾರೆ. ಇನ್ನು ವೀಕ್ಷಕರೇ, ಇದೇ ಲಕ್ಷ್ಮೀ ನಿವಾಸ ಧಾರಾವಾಹಿಯ ಹರೀಶ್ ಪಾತ್ರಧಾರಿ ಅಜಯ್ ರಾಜ್ ಅವರು ಚಿಕ್ಕವರಿದ್ದಾಗ ಬಾಲನಟನಾಗಿ ಸಿಲ್ಕ್ ಸ್ಮಿತಾ ಅವರ ಜೊತೆಗೆ ಕಾಣಿಸ್ಕೊಂಡಿದ್ರು ಅಂದ್ರೆ ನೀವು ನಂಬಲೇಬೇಕು. ಹೌದು, ರವಿಚಂದ್ರನ್ ಅವರ ಸಿನಿಮಾದಲ್ಲಿ ಬಾಲನಟನಾಗಿ ಅಭಿನಯಿಸಿರುವ ಬಗ್ಗೆ ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ಬಾಲ್ಯದಿಂದಲೇ ನಟನೆಯಲ್ಲಿ ಗುರುತಿಸಿಕೊಂಡಿರುವ ಅಜಯ್ ರಾಜ್ ಅವರು ಕ್ರೇಜಿ ಸ್ಟಾರ್ ರವಿಚಂದ್ರನ್ ಜೊತೆಗೆ ಅಭಿನಯಿಸಿದ್ದಾರೆ. ಹಳ್ಳಿ ಮೇಷ್ಟ್ರುಗೆ ಕಾಟ ಕೊಟ್ಟಂತಹ ಪರಿಮಳ ಗ್ಯಾಂಗ್ನ ಹುಡುಗ ಈ ಅಜಯ್ ರಾಜ್. ಚಿಕ್ಕ ವಯಸ್ಸಿನಲ್ಲೇ ಸ್ಟಾರ್ ನಟ crazy star Ravichandran, beauty queen Silk Smitha ಅವರ ಜೊತೆಗೂ ತೆರೆ ಹಂಚಿಕೊಂಡಿದ್ದಾರೆ. ಮೀಸೆ ಚಿಗುರದೇ ಇರೋ ಸಮಯದಲ್ಲಿ ಅಜಯ್ ರಾಜ್ ಅವರು ಸಿಲ್ಕ್ ಸ್ಮಿತಾ ಅವರ ಜೊತೆಗೆ ನಟಿಸೋ ಅವಕಾಶವನ್ನ ಪಡೆದಿದ್ರು. ಈ ಸಿನಿಮಾದಲ್ಲಿ ನಾಯಕಿ ಪರಿಮಳ ಜೊತೆಗೆ ಸದಾ ಸುತ್ತಾಡ್ತಿದ್ದ ಮೂವರು ಹುಡುಗರಲ್ಲಿ ಅಜಯ್ ರಾಜ್ ಕೂಡ ಒಬ್ರು. ಈ ಸಿನಿಮಾದಲ್ಲಿ ಅಂದಿನ ಕಾಲದ ಮಾದಕ ನಟಿ ಸಿಲ್ಕ್ ಸ್ಮಿತಾ ಅವರು ಟೀಚರ್ ಆಗಿ ಕಾಣಿಸಿದ್ರು. ಇದೇ ಸಿನಿಮಾದಲ್ಲಿ ಅಜಯ್ ಅವರು ಹೇಳಿದ್ದ ಹೋಗಿ ಹೋಗಿ ಸೆಕೆಂಡ್ ಹ್ಯಾಂಡ್ ಗಂಡನ ಮದುವೆ ಆಗ್ತೀಯಾ ಥೂ ಅನ್ನುವ ಡೈಲಾಗ್ ಸಖತ್ ವೈರಲ್ ಆಗಿತ್ತು. ಸಿನಿಮಾದಲ್ಲಿ ಮಾಡಿದ್ದು ಸಣ್ಣ ಪಾತ್ರವಾಗಿದ್ರೂ ಬಹುದೊಡ್ಡ ಮಟ್ಟದ ಯಶಸ್ಸನ್ನ ತಂದುಕೊಟ್ಟಿದೆ. ಬಿಂಬ ಅನ್ನುವ ರಂಗಶಿಬಿರದಲ್ಲಿ ತರಬೇತಿ ಪಡೆಯುತ್ತಿದ್ದಾಗ ಹಳ್ಳಿಮೆಸ್ಟ್ರು ಸಿನಿಮಾದ ನಿರ್ದೇಶಕರಾಗಿರುವ ಪುರುಷೋತ್ತಮ್ ಅವರು ಈ ಸಿನಿಮಾಗಾಗಿ ಮೂವರು ಹುಡುಗರನ್ನು ಹುಡುಕ್ತಾ ಇದ್ರು. ಆಗ ಅವರ ಕಣ್ಣಿಗೆ ಬಿದ್ದಿದ್ದೆ ಅಜಯ್ ರಾಜ್. ನಂತರ ಹಳ್ಳಿಮೇಷ್ಟ್ರು ಸಿನಿಮಾಗೆ ಅವಕಾಶ ಸಿಕ್ತು. ಇನ್ನು ಆ ಸಿನಿಮಾ ಶೂಟಿಂಗ್ ಸಂದರ್ಭದಲ್ಲಿ ಕಬ್ಬಿನ ಗದ್ದೆಗೆ ಕಬ್ಬು ತಿನ್ನಲು ಹೋಗಿ ಹಲ್ಲು ಕೂಡ ಮುರಿದುಕೊಂಡಿದ್ರಂತೆ. ಆ ದಿನಗಳನ್ನ ಈಗಲೂ ನೆನೆಸಿಕೊಳ್ತಾರೆ ನಟ ಅಜಯ್ ರಾಜ್. ಈ ಸಿನಿಮಾದ ನಂತರದಲ್ಲಿ ಕಲಿಯಲು ಇನ್ನೂ ಸಾಕಷ್ಟಿದೆ ಅಂತ ರಂಗಭೂಮಿಯಲ್ಲಿ ತೊಡಗಿಸಿಕೊಳ್ತಾರೆ. ನಂತರ ಹೀಗೆ ಸಿನಿಮಾ ಅವಕಾಶಗಳು ಅವರನ್ನ ಅರಸಿ ಬರುತ್ತೆ. ನಂತರ ಸೀರಿಯಲ್, ಸಿನಿಮಾಗಳಲ್ಲಿ ಕಾಣಿಸಿಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಹೀಗೆ 4ನೇ ವರ್ಷಕ್ಕೆ ಸಿನಿಮಾ ರಂಗಕ್ಕೆ ಕಾಲಿಟ್ಟು ಮೊದಲ ಸಿನಿಮಾದಲ್ಲೇ ಸ್ಟಾರ್ ನಟ ನಟಿಯ ಜೊತೆಗೆ ಕಾಣಿಸಿಕೊಳ್ಳುವ ಅವಕಾಶ ಒದಗಿ ಬಂತು. ಶಾಲೆ ಮೆಟ್ಲು ಹತ್ತುವ ಮೊದಲೇ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ಟು ಇವತ್ತು ಕೂಡ ಉತ್ತಮ ಪಾತ್ರಗಳನ್ನು ಮಾಡ್ತಾ ಸಿನಿಮಾ ರಂಗದಲ್ಲಿ ತನ್ನದೇ ಆಗಿರುವ ಛಾಪನ್ನು ಮೂಡಿಸ್ತಿದ್ದಾರೆ. ಬೆಂಗಳೂರಿನಲ್ಲಿ ಜನಿಸಿರುವ ಅಜಯ್ ರಾಜ್ ಅವರ ಕುಟುಂಬದಲ್ಲಿ 28 ಮಂದಿ ಸದಸ್ಯರಿದ್ದಾರೆ. ಕುಟುಂಬಸ್ಥರೆಲ್ಲರೂ ರಂಗ ಕಲಾವಿದರಾಗಿದ್ರು. ಹೀಗಾಗಿ ಈ ಹಿನ್ನೆಲೆಯಲ್ಲಿ ಅವರು ನಟನೆಯನ್ನ ಕಲಿತು ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ರು. ಇನ್ನು ಸಿನಿಮಾ ವಿಷಯಕ್ಕೆ ಬಂದ್ರೆ ಕನ್ನಡದ ಸೂಪರ್ ಹಿಟ್ ಸಿನಿಮಾ ಮುಂದಿನ ನಿಲ್ದಾಣದಲ್ಲಿ ಅಜಯ್ ರಾಜ್ ಅವರು ಅಭಿನಯಿಸಿದ್ದಾರೆ. ಹಾಗೆಯೇ ಮುಂದುವರೆದ ಅಧ್ಯಾಯ, ಅಬ್ಬಬ್ಬ, ಒಂದು ಗಂಟೆಯ ಕತೆ, ಇನ್ನೂ ಕೆಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಕನ್ನಡ ಮಾತ್ರವಲ್ಲದೆ ತಮಿಳು ಮತ್ತು ಹಿಂದಿ ಸಿನಿಮಾ ರಂಗದಲ್ಲಿಯೂ ಅಜಯ್ ರಾಜ್ ಅವರು ಗುರುತಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಅಜಯ್ ಅವರು ನೆನಪಿರಲಿ ಪ್ರೇಮ್ ಮತ್ತು ಸುನೀಲ್ ರಾವ್ ಅವರ ಜೊತೆ ಜೊತೆನೆ ಸೀರಿಯಲ್ಗೆ ಎಂಟ್ರಿ ಕೊಟ್ಟವರು. ಇವರು ನಟ ಯಶ್ ಅವರಿಗೆ ಉತ್ತಮ ಸ್ನೇಹಿತರು ಕೂಡ ಹೌದು. ಇನ್ನು ಅವರ ಪರ್ಸನಲ್ ಲೈಫ್ ಬಗ್ಗೆ ಹೇಳೋದಾದ್ರೆ ಅಜಯ್ ರಾಜ್ ಅವರಿಗೆ ಈಗಾಗಲೇ ಮದುವೆ ಆಗಿದೆ. ಇವರ ಪತ್ನಿ ಕೂಡ ನಟಿ. ಅವರು ಬೇರಾರೂ ಅಲ್ಲ, ವರ್ಷಗಳ ಹಿಂದಷ್ಟೇ ಪ್ರಸಾರವಾಗ್ತಿದ್ದ ಹಿಟ್ಲರ್ ಕಲ್ಯಾಣ ಧಾರಾವಾಹಿಯಲ್ಲಿ ಸರಸ್ವತಿ ಪಾತ್ರದಲ್ಲಿ ನಟಿಸ್ತಿದ್ದ ನಟಿ ಪದ್ಮಿನಿ ದೇವನಹಳ್ಳಿ. 2020ರಲ್ಲಿ ನಟ ಅಜಯ್ ಹಾಗೆ ಕನ್ನಡ ಕಿರುತೆರೆ ನಟಿ ಪದ್ಮಿನಿ ಅವರ ವಿವಾಹ ಸರಳವಾದ ರೀತಿಯಲ್ಲಿ ನಡೀತು. ಅಲ್ಲದೆ ಕನ್ನಡ ಕಿರುತೆರೆಯಲ್ಲಿ ಪ್ರಸಾರವಾಗ್ತಿದ್ದ ಭಕ್ತಿ ಪ್ರಧಾನ ಧಾರಾವಾಹಿ ಮಹಾದೇವಿ ಧಾರಾವಾಹಿಯ ಜಾಜಿ ಪಾತ್ರದಲ್ಲಿ ಇದೇ ಪದ್ಮಿನಿಯವರು ನಟಿಸಿದ್ರು. ಜಾಜಿ ಪಾತ್ರ ಮಾಡಿ ಜನಮನ ಗೆದ್ದಿದ್ರು. ಇನ್ನು ಪತಿ ಪತ್ನಿ ಇಬ್ಬರೂ ಸಹ ಮೂಲತಃ